ಹುಬ್ಬಳ್ಳಿಯ ನೇಹಾ ಹಿರೇಮಠ ಹತ್ಯೆ ಪ್ರಕರಣ ಹಿನ್ನೆಲೆ ಚಿಕ್ಕೋಡಿಯಲ್ಲಿ ನಡೆದ ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗಿಯಾಗಿ ಮಾತನಾಡಿದ ಶಾಸಕಿ ಶಶಿಕಲಾ ಜೊಲ್ಲೆ ಅವರು, ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳಿಗೆ ಈ ಪರಿಸ್ಥಿತಿ ಬಂದರೆ ಬೇರೆ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ರಕ್ಷಣೆ ಕೊಡುತ್ತಾರೆ ಇವರು ಎಂದು ಕಿಡಿಕಾರಿದರು. ಕರ್ನಾಟಕದ ಜನತೆ ಗಾಬರಿಯಾಗಿದ್ದಾರೆ. ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ವಿಫಲವಾಗಿದೆ. ಫಯಾಜ್ಗೆ ಉಗ್ರ ಶಿಕ್ಷೆ ಕೊಡದೇ ಇದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದರು. ವರದಿ ವಿಠಲ್ ಭಜಂತ್ರಿ, UK1 NEWS, Raibag.
ಇಂದಿನ ಸರ್ಕಾರದ ಮಹಿಳಾ ಸಚಿವರು ಒಂದು ಹೇಳಿಕೆಯನ್ನು ಭಾರತೀಯ ಜನತಾ ಪಾರ್ಟಿಗಾಗಿ ಕೊಡ್ತಾರೆ. ಏನು ಅಂತಂದರೆ, ಚುನಾವಣೆ ಮುಗಿದ ತಕ್ಷಣ ಭಾರತೀಯ ಜನತಾ ಪಾರ್ಟಿಯವರು ಈ ಘಟನೆಯನ್ನು, ನೇಹಾ ಹಿರೇಮಠರ ಘಟನೆಯನ್ನು ಮರೀತಾರೆ ಅಂತಕ್ಕಂಥದ್ದು. ಮರೆಯುವಂತಹ ಜಾಯಮಾನ ನಮ್ಮ ಭಾರತೀಯ ಜನತಾ ಪಾರ್ಟಿದು ಅಲ್ಲ. ಯಾಕಂದರೆ ಮೊದಲು ದೇಶ, ಆಮೇಲೆ ದೇಶದ ಜನತೆ, ಅದರಲ್ಲಿ ವಿಶೇಷವಾಗಿ ಮಹಿಳೆಯರು, ಇದನ್ನೆಲ್ಲನೂ ಕೂಡ ಸಮಗ್ರವಾಗಿ ಅದನ್ನೆಲ್ಲನೂ ಕೂಡ ನಿರ್ವಹಣೆ ಮಾಡ್ಕೊಂಡು ಬರ್ತಕ್ಕಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಇವತ್ತು ನಿಮ್ಮ ಸರ್ಕಾರ ಇದ್ದಾಗಲೇ ನಿಮ್ಮ ಪಕ್ಷದ ಒಬ್ಬ ಕಾರ್ಪೊರೇಟರ್ನ ಮುದ್ದು ಮಗಳು ನೇಹಾಗೆ ಹಾಡು ಹಗಲೇ ಈ ಒಂದು ಘಟನೆ ಆಗ್ತದೆ. ನೀವೆಷ್ಟು ಎಚ್ಚರಿಕೆಯಿಂದ ಇದ್ದೀರಾ? ನಿಮ್ಮ ಸರ್ಕಾರ ಎಷ್ಟು ಆ ಫಯಾಜ್ನನ್ನು ಶಿಕ್ಷೆಗೊಳಪಡಿಸಿದೆ ಅನ್ನೋ ಪ್ರಶ್ನೆಯನ್ನು ನಾನು ಕೂಡ ಮಾಡ್ತಾ ಇದ್ದೇನೆ. ಹಾಗಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಹೆಣ್ಣು ಮಕ್ಕಳ ಪರವಾಗಿರುವಂಥ ಪಾರ್ಟಿ, ಹೆಣ್ಮಕ್ಕಳ ಸುರಕ್ಷತೆಯನ್ನು ನೋಡ್ಕೊಳ್ಳುವಂಥ ಪಾರ್ಟಿ. ನಾವು ಚುನಾವಣೆಗೋಸ್ಕರ ಇಂಥ ರಾಜಕಾರಣವನ್ನು ಮಾಡಂಗಿಲ್ಲ, ಮಾಡೂ ಇಲ್ಲ, ಮುಂದೆನೂ ಮಾಡೋದಿಲ್ಲ. ಹಾಗಾಗಿ ಇವತ್ತು ನಿಮ್ಮ ಸರ್ಕಾರ ಇದೆ, ನಿಮ್ಮ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳಿದ್ದಾರೆ, ನೀವು ಒಬ್ಬ ಮಹಿಳೆ ಇದ್ದೀರಾ, ನಮ್ಮೆಲ್ಲರ ಮನೆಗಳಲ್ಲೂ ಕೂಡ ಹೆಣ್ಮಕ್ಳಿದ್ದಾರೆ. ಈ ಹೆಣ್ಣು ಮಗುವಿಗೆ ಆದಂಥ ಒಂದು ದುರ್ಘಟನೆ, ಒಂದು ಏನು ಕೊಲೆ ಆಗಿದೆ, ಅದಕ್ಕೆ ನ್ಯಾಯವನ್ನು ಒದಗಿಸುವಂಥ ಕಾರ್ಯ ನೀವು ಮೊದಲು ಮಾಡಿ, ಆಮೇಲೆ ನಾವು ಅದನ್ನು ಯೋಚನೆ ಮಾಡ್ತೀವಿ.